ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ನಮ್ಮ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಊಟ ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಅಂಥ ಊಟ ನಮ್ಮ ಸೈಡಿಂದು. ಹಾಗೆ ಇವತ್ತು ನಮ್ಮ ಅಪ್ಪಾಜಿಯವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಅಮ್ಮರು ಒಂದು ತಿರುಗ್ಸಾಲೆ ಸೊಪ್ಪಿನ ಪಲ್ಯನ ಮಾಡ್ತಾಯಿದ್ರು. ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ತಾರೆ, ಆಮೇಲೆ ಅಷ್ಟೇ ರುಚಿಯಾಗಿ ಇರ್ತೈತೆ ಅದು. ಹಾಗಾಗಿ ಈ ಒಂದು ಪಲ್ಯನ ನಾನು ವಿಡಿಯೋ ಮಾಡ್ಕೊಂಡು ಬಂದೇನಿ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿರಿ, ಭಾಳ ಈಸಿಯಾಗಿ ತೋರಿಸ್ತಾರೆ, ಆಮೇಲೆ ಅಷ್ಟೇ ರುಚಿಯಾಗಿರ್ತೈತಿ. ಇಲ್ಲಿ ನೋಡಿರಿ, ಒಲೆ ಮೇಲೆ ಒಂದು ಬಾಣಲಿಗೆ ಒಂದು 5ರಿಂದ 6 ಸ್ಪೂನಿನಷ್ಟು ಆಯಿಲ್ ಹಾಕಿ ಅದು ಕಾದಾದಮೇಲೆ ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಾರ. ಅದಾದಮೇಲೆ ಆ ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಂಡಾರ ಒಗ್ಗರಣೆಗೆ. ಅದಾದಮೇಲೆ ಇಲ್ಲಿ ನೋಡಿರಿ, ಇದು ಒಂದು 6ರಿಂದ 7 ಸೀವುಡಿನಷ್ಟು ಸೊಪ್ಪು ಇದು. ಇದನ್ನು ನೀಟಾಗಿ ಸೋಸ್ಕೊಂಡು ಒಂದು 3 ಸಲ ಇದನ್ನು ನೀರಲ್ಲಿ ವಾಶ್ ಮಾಡ್ಕೊಂಡು ನೀರು ಬಸ್ದು ಇಟ್ಕೊಂಡಾರ ಇದನ್ನು. ಈಗ ಇದನ್ನು ನಿಮಗೆ ತೋರಿಸ್ತೇನೆ. ಇಷ್ಟೊಂದು ಸೊಪ್ಪು ಐತಿ ಇದು. ಇದು ಪಲ್ಯ ಆದಮೇಲೆ ಎಷ್ಟಾಗ್ತೈತಿ ಅಂತ ಹೇಳಿ. ಅದೇನೇ ಏನಪ್ಪ, ನಮ್ಮ ಅಪ್ಪಾಜಿಯವ್ರ ಮನೇಲಿ ನಮ್ಮ ಅಮ್ಮರು ಏನೋ ಒಂದು ಸಿಂಪಲ್ಲಾಗಿ ಮಾಡಿದ್ರೂ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಅವ್ರ ಮನೇಲಿ ಮಾಡೋ ಅಂಥ ಪಲ್ಯ ಆಯಿತು, ಅವ್ರು ಮಾಡೋ ಅಂಥ ಬೇಳೆ ಸಾರು ಆಯಿತು, ಪ್ರತಿಯೊಂದು ನಿಜವಾಗ್ಲೂ ಅಷ್ಟು ಟೇಸ್ಟಾಗಿರ್ತೈತಿ. ಅವ್ರ ರೀತಿ ನಾವು ಮಾಡೋಕ್ಕೋದ್ರೆ ಏನೋ ಒಂದು ಸ್ವಲ್ಪನಾದರೂ ಚೇಂಜಸ್ ಆಗಿರ್ತೈತಿ. ಇಲ್ಲಿ ನೋಡಿರಿ, ಆ ಒಗ್ಗರಣೆಗೆ ಇದೇನು ಸೊಪ್ಪಿತ್ತಲ್ಲ ಅದನ್ನು ಎಲ್ಲದನ್ನು ಹಾಕಿ ನೀಟಾಗಿ ಒಂದು ಸಲ ಇದನ್ನ ಮಿಕ್ಸ್ ಮಾಡ್ಕೊತ ಇದಾರೆ. ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು 2 ನಿಮಿಷ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಇದನ್ನು ಮುಚ್ಚಿ ಬೇಯಿಸ್ಬಿಟ್ರೆ ಸೊಪ್ಪಿನ ಪಲ್ಯ ಏನು ಒಂದು 5 ನಿಮಿಷದಲ್ಲೇ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ, ಲಾಸ್ಟಲ್ಲಿ ಇದಕ್ಕೆ ಸೊಪ್ಪೆಲ್ಲ ಒಂದು ಮುಕ್ಕಾಲು ಭಾಗ ಕುದ್ದಾದಮೇಲೆ ಇದಕ್ಕೆ ಉಪ್ಪನ್ನು ಈಗ ಆ್ಯಡ್ ಮಾಡ್ತಿದ್ದಾರೆ. ಮೊದಲಿಗೆ ಯಾಕೆ ಉಪ್ಪನ್ನು ಹಾಕಲ್ಲ ಅಂತಂದರೆ, ಈಗ ನೀವು ನೋಡ್ದಂಗೆ ಸೊಪ್ಪು ಎಷ್ಟೊಂದಿತ್ತು, ಅದಕ್ಕೆ ತಕ್ಕಂಗೆ ನಾವೇನಾದರೂ ಉಪ್ಪು ಹಾಕ್ಬಿಟ್ರೆ ಪಲ್ಯ ಉಪ್ಪಾಗಿಬಿಡ್ತೈತಿ. ಹಾಗಾಗಿ ಇದನ್ನು ಎಲ್ಲ ಸೊಪ್ಪೆಲ್ಲ ಮುಕ್ಕಾಲು ಭಾಗ ಬೆಂದಾದಮೇಲೆ ಇದಕ್ಕೆ ಲಾಸ್ಟಲ್ಲಿ ನಮಗೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಇದನ್ನ ಒಂದು ನಿಮಿಷದಷ್ಟು ಇದನ್ನು ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಬಿಟ್ರೆ ನಮ್ಮ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇಲ್ಲಿ ನೋಡಿರಿ, ಒಂದು ಸೈಡು ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ತಾಯಿದ್ದಾವು. ಮುಂಚೆ ಎಲ್ಲ ನಮ್ಮಮ್ಮರು ರೊಟ್ಟಿನ ಕೈಲೇ ತಟ್ಟೆನ ಬಡಿದು ರೊಟ್ಟಿ ಮಾಡ್ತಿದ್ರು. ಇತ್ತೀಚೆಗೆ ನಾವು ಅವರಿಗೆ ಸ್ವಲ್ಪ ಕೈ ನೋವು ಅದೆಲ್ಲ ಅಂತ ಇದ್ರಲ್ಲ, ಹಾಗಾಗಿ ನಾವೇ ಇತ್ತೀಚೆಗೆ ಅವರಿಗೆ ಉದ್ದ ಕೇಳಿಬಿಟ್ಟೇವಿ. ಹಾಗಾಗಿ ಅವರು ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಾರ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು 3 ಜನ ನಾವು ಹೆಣ್ಮಕ್ಳು ಇದ್ರೂ ನಮ್ಮ ಮನೇಲಿ ನಮ್ಮ ತಾಯಿಯರು ರೊಟ್ಟಿನ ಅಷ್ಟು ಟೇಸ್ಟ್. ಆಮೇಲೆ ಅವ್ರು ಅದೇ ಥರ ಅದನ್ನು ಚೆನ್ನಾಗಿ ಹಿಟ್ಟನ್ನು ನಾದಿ ರೊಟ್ಟಿಯನ್ನು ಒಂಥರ ನಾರು ಥರ ಎಷ್ಟು ತಿಂತಾ ತಿಂತಾ ಟೇಸ್ಟ್ ಬರ್ತಾವೆ, ಆ ರೀತಿ ಅವರು ರೊಟ್ಟಿನ ಮಾಡ್ತಾರೆ. ನಮ್ಮ ಅಪ್ಪಾಜಿಯರಿಗೆ ನಾವು ಮೂರು ಜನ ಹೆಣ್ಮಕ್ಳಿದ್ರೂ ನಮ್ಮ ಮೂರು ಜನದ ಕೈಯಾಗಿ ರೊಟ್ಟಿಗಿಂತ ನಮ್ಮ ಅಮ್ಮಾರು ಮಾಡಿರೋ ರೊಟ್ಟಿನ ಅವರಿಗೆ ಭಾಳ ಇಷ್ಟ. ಹಾಗಾಗಿ ನಮಗೂ ನಮ್ಮ ಅಮ್ಮಾರು ಮಾಡಿರೋ ರೊಟ್ಟಿ ಅಂತಂದ್ರೆ ಒಂದೆರಡು ಹೆಚ್ಚಿಗೆನ ಹೋಗ್ತಾವೆ, ಅಷ್ಟು ಟೇಸ್ಟಾಗಿರ್ತೈತಿ ಅವ್ರ ಕೈಯಂದು ರೊಟ್ಟಿ ಪಲ್ಯ ಅಡ್ಗೆ ಏನೇ ಇದ್ರೂ. ಇಲ್ಲಿ ನೋಡಿರಿ, ಅವರು ಉದ್ದಿ ಉದ್ದಿ ಕೊಟ್ಟಂಗೆ ನಾನು ಬೇಯಿಸ್ತಾ ಇದ್ದೇನೆ ರೊಟ್ಟಿನ. ಈಗ ನಾನು ನಿಮಗೆ ನಮ್ಮ ಅಮ್ಮಾರು ಮಾಡಿರೋ ಸೊಪ್ಪಿನ ಪಲ್ಯನ ಏನು ನಿಮಗೆ ತೋರಿಸಿದ್ನಲ್ಲ, ಅದರಲ್ಲಿ ನಮ್ಮ ಮನೇಲಿ ನಾವು ಅದರಲ್ಲಿ ಏನು ಚೇಂಜಸಪ್ಪ ಅಂತಂದರೆ ಒಗ್ಗರಣೆಗೆ ನಾವು ಹಸಿಮೆಣಸಿನ್ಕಾಯಿನ ಖಾರಕ್ಕೆ ನಾವು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀವಿ. ಆದರೆ ನಮ್ಮ ಅಮ್ಮಾರು ಮೆಣಸಿನ್ಕಾಯಿನ ಹಾಕ್ಲಾರ್ದನ ಹಾಗೆ ಮಾಡ್ತಾರೆ. ಒಂದು ರೀತಿ ನೋಡಿದರೆ ನಿಜವಾಗ್ಲೂ ಈ ರೀತಿ ಮಾಡೋ ಸೊಪ್ಪಿನ ಪಲ್ಯನ ಟೇಸ್ಟ್ ಅಂತ ನನಗೆ ಅನ್ನಿಸ್ತೈತಿ. ಹಾಗಾಗಿ ಭಾಳ ಟೇಸ್ಟ್ ಇತ್ತು. ನೀವು ಒಂದು ಸಲ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿರಿ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರೋವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಮನೇಲಿ ಈ ರೀತಿಯಾಗಿ ಟ್ರೈ ಮಾಡಿರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡಿನ ಜೋಳದ ರೊಟ್ಟಿ ಊಟನ ಟೇಸ್ಟ್ ಮಾಡೋ ಅಂಥ ಟೈಮು ಬಂತು. ಬರ್ರಿ, ನೀವು ನಮ್ಮ ಜೊತೆಗೆ ಊಟ ಮಾಡೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
It helps the speaker.